ಎಲ್ರು ಹೇಳ್ತಿದ್ರು ಶಾಲೆಯಿಂದ ಅವರ ಗೆಳೆತನ ಶುರು ಆದದ್ದು ಅಂತ. ಯಾವ ಶಾಲೆಯಲ್ಲಿ ಇದ್ದೀರಿ ನೀವು?
ರಾಮಕೃಷ್ಣ ಹೈಸ್ಕೂಲ್, ಪುತ್ತೂರಲ್ಲಿ.
ರಾಮಕೃಷ್ಣ ಹೈಸ್ಕೂಲ್ ಪುತ್ತೂರಲ್ಲಿ ಇರುವಾಗ ಇವನ ಪರಿಚಯ ಆಯ್ತು.
ಹೌದು.
ಪರಿಚಯ ಅಂದ್ರೆ ನೀವು ಫ್ರೆಂಡ್ಸ್ ಆಗಿದ್ದೀರಿ.
ಫ್ರೆಂಡ್ಸ್.
ಆ ನಂತರ?
9ನೇ ಕ್ಲಾಸ್ ಅಲ್ಲಿ ಇರುವಾಗ ಅವನೇ ಪ್ರಪೋಸ್ ಮಾಡಿದ್ದು.
9ನೇ ಕ್ಲಾಸ್ ಅಲ್ಲಿ ಅವನು ನಿಮ್ಗೆ ಪ್ರಪೋಸ್ ಪ್ರಪೋಸ್ ಮಾಡಿದ.
ಮಾಡಿದ. ಹೌದು. ಮತ್ತೆ ರಿಲೇಶನ್ಶಿಪ್ ಹಾಗೆ ಇತ್ತು ಸ್ಟೇಬಲ್ ಆಗಿ. ಮತ್ತೆ ಒಂದು 19 ವರ್ಷ ಆಗುವಾಗ ನಾವು ಅಂದ್ರೆ ಫಿಸಿಕಲ್ ಆಗಿ ರಿಲೇಶನ್ಶಿಪ್ ಅಲ್ಲಿ ಇದ್ದದ್ದು. ಒಂದು 5 ಸಲ.
ಈ ಹೈಸ್ಕೂಲ್ ಬಿಟ್ಟ ನಂತರ ನೀವು ಕಾಲೇಜ್ ಮಾಡ್ತಿದ್ದೀರಾ?
ಕಾಲೇಜ್ ಮಾಡ್ತಿದ್ದೆ.
ಎಲ್ಲಿ ಮಾಡ್ತಿದ್ದೀರಿ ಕಾಲೇಜ್?
ನಾನು ಪುತ್ತೂರಲ್ಲಿ VC ಅಲ್ಲಿ ಇದ್ದೆ. ಮತ್ತೆ ಅದಾದ ನಂತರ ಮ್ಯಾಂಗ್ಳೂರು ಅಲ್ಲಿಗೆ ಯೆನೆಪೋಯಕ್ಕೆ ಹೋದದ್ದು. ಅವನು ಇಲ್ಲಿ ಪುತ್ತೂರಲ್ಲೇ ಇದ್ದ.
ಅವನ್ ಪುತ್ತೂರಲ್ಲಿ.
ಪುತ್ತೂರಲ್ಲೇ ಇದ್ದ. ನಾನ್ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಿದ್ದೆ, ಮ್ಯಾಂಗ್ಳೂರಲ್ಲಿ ಇಲ್ಲ ಇತ್ತು.
ಈ ದೈಹಿಕ ಸಂಪರ್ಕ ಹೇಗೆ ಆಯ್ತು ನಿಮ್ಗೆ? ಎಲ್ಲಿ ಆಯ್ತು?
ಅವನ ಮನೆಯಲ್ಲೇ.
ಮನೆಗೆ ಹೋಗ್ತಾ ಇದ್ದೀರಿ.
ಅವನೇ ಕರ್ಕೊಂಡು ಹೋದದ್ದು.
ಅವನು ಕರ್ಕೊಂಡು ಹೋಗುವ ಅವರ ಮನೆಯಲ್ಲಿ ಯಾರು ಇರ್ತಾ ಇರ್ಲಿಲ್ವಾ?
ಇಲ್ಲ ಇತ್ತು. ಅವರಿಬ್ಬರು ಸಹ ಜಾಬ್ ಅಲ್ಲಿ ಇದ್ರು.
ಅವನ ಅಪ್ಪ ಅಮ್ಮ ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ. ಅಪ್ಪ ಯಾರು?
ಅಪ್ಪ ಜಗನ್ನಿವಾಸರಾವ್ ಅಂತ ಹೇಳಿ.
ಹೌದಾ? ಅಮ್ಮ?
ಅಮ್ಮ ಶ್ರೀ ವಿದ್ಯಾ ಜಯರಾಮ್.
ಅವರಿಗೆ ನಿಮ್ಮ ರಿಲೇಶನ್ ಬಗ್ಗೆ ಗೊತ್ತಿತ್ತಾ? ಅವರ ಮಗನಿಗೆ ಹೀಗೆ ಹೀಗೆ ಲವ್ ಇತ್ತು ಅಂತ ಗೊತ್ತಿತ್ತಾ?
ಇಲ್ಲ, ಗೊತ್ತಿಲ್ಲ ಇತ್ತು.
ಅವ್ರಿಗೆ
ಹೈಸ್ಕೂಲ್ ಅಲ್ಲಿ ಅವನ ಅಮ್ಮನೇ ನನ್ನ ಟೀಚರ್ ಆಗಿದ್ರು.
ಅಮ್ಮ ಟೀಚರ್ ಆಗಿದ್ರು ಹೈಸ್ಕೂಲ್ ಅಲ್ಲಿ.
ಹೌದು.
ನಿಮ್ಮ ಮನೆಯಲ್ಲಿ ಗೊತ್ತಿತ್ತಾ ಇಂತ ನಿಮ್ಗೆ?
ಇಲ್ಲ, ಗೊತ್ತಿಲ್ಲ.
ಎರಡು ಮನೆಯವರಿಗೂ ಗೊತ್ತಿಲ್ಲ.
ಇಲ್ಲ, ಗೊತ್ತಿಲ್ಲ.
ದೈಹಿಕ ಸಂಪರ್ಕ ಆದದ್ದು ಗೊತ್ತಿಲ್ಲ.
ಗೊತ್ತಿಲ್ಲ.
ಆದ್ರೆ ಅವರ ಮನೆಗೆ ಇವ ಕರ್ಕೊಂಡು ಹೋಗ್ತಿದ್ದ.
ಕರ್ಕೊಂಡು ಹೋಗ್ತಿದ್ದ.
ಮನೆಯಲ್ಲಿ ಅವರು ಇರ್ತಾ ಇರ್ಲಿಲ್ಲ.
ಇರ್ತಿಲ್ಲ ಆಯ್ತು.
ಎಷ್ಟು ಸಲ ನೀವು ದೈಹಿಕ ಸಂಪರ್ಕ ಮಾಡಿದ್ದೀರಿ?
ಒಂದ್ 5 ಸರಿ ಅದು ಮಾಡಿ.
5 ಸಲ. ಈಗ ನಿಮ್ಗೆ ಈಗ ಪ್ರೆಗ್ನೆಂಟ್ ಅಂತ ಎಷ್ಟು ತಿಂಗಳ ನಂತರ ಗೊತ್ತಾಯ್ತು?
7.5 ತಿಂಗಳು. ಅದು ಟೆಸ್ಟ್ ಮಾಡುವಾಗ 7.5 ತಿಂಗಳಂತ ಗೊತ್ತಾಯ್ತು.
7.5 ತಿಂಗಳು. ನಾನೀಗ ಒಂದು ಹೆಣ್ಣಾಗಿ ತಾಯಿಯಾಗಿ ಕೇಳುದು, ಪ್ರತಿಯೊಂದು ಹೆಣ್ಣಿಗೆ ಆಗುದು ತಿಂಗಳಿಗೆ ಆಗ್ತದೆ. ನಿಮ್ಗೆ ಆಗುದು ಗೊತ್ತಾಗ್ತಾ ಇರ್ಲಿಲ್ಲ? ಯಾಕೆಂದ್ರೆ ಒಂದು ಪ್ರೆಗ್ನೆಂಟ್ ಅಂತ ಆಗುವಾಗ ಒಂದು ಹೆಣ್ಣು ಆಗುದು ನಿಲ್ತದೆ.
ಹೌದು.
ನಿಮ್ಗೆ ಆ ಮುಟ ಆಗ್ತಾ ಇತ್ತ ಅಥವಾ ಆಗುದು ನಿಂತಿರ್ಲಿಲ್ವಾ? ಯಾಕೆ ಗೊತ್ತಾಗ್ಲಿಲ್ಲ?
ನವೆಂಬರ್ ಅಲ್ಲಿ ಆಗಿತ್ತು. ಅಂದ್ರೆ ನಂಗೆ ಪ್ರಾಬ್ಲಮ್ ಇತ್ತು ಮುಂಚೆಯಿಂದಲೇ, 3-4 ಮಂತ್ಸ್ ಎಲ್ಲ ಪೀರಿಯಡ್ಸ್ ಆಗದೆ.
3-4 ಮಂತ್ಸ್ ಪೀರಿಯಡ್ಸ್ ಆಗುದಿಲ್ಲ.
ಆಗ್ತಿಲ್ಲ ಇತ್ತು, ಕಂಟಿನ್ಯೂಸ್ ಆಗಿ ಆಗ್ತಿಲ್ಲ ಇತ್ತು. ಕೆಲವೊಮ್ಮೆ ಸರಿ ಇರ್ತಿತ್ತು, ಕೆಲವೊಮ್ಮೆ ಸರಿ ಆಗ್ತಿಲ್ಲ.
ಮೆಡಿಸಿನ್ ಇರ್ಲಿಲ್ವಾ ಅದಕ್ಕೆ?
ಮೆಡಿಸಿನ್ ಸ್ಟಾರ್ಟಿಂಗ್ ತಗೊಂಡಿದ್ದೆ. ಮತ್ತೆ ಅವ್ರು ಡಾಕ್ಟರ್ ಹೇಳಿದ್ದು ಅದು ಹಾಗೆ ಸರಿ ಆಗ್ತದೆ ನಾರ್ಮಲ್ ಆಗಿ ಅಂತ ಹೇಳಿ. ಸೊ ಹಾಗೆ ಬಿಟ್ಟಿದ್ವಿ ನಾವು. ಹಾಗೆ ನವೆಂಬರ್ ಅಲ್ಲಿ ಚೂರು ಬ್ಲೀಡಿಂಗ್ ಆಗಿತ್ತು. ಅದು ಅಕ್ಟೋಬರ್ ಅಲ್ಲಿ ನಾವು ಮಾಡಿದ್ವಿ. ಸೊ ನವೆಂಬರ್ ಅಲ್ಲಿ ಅದು ಸ್ಟಾಪ್ ಆದ ಬ್ಲೀಡಿಂಗ್. ನಾನು ಅದನ್ನು ಪೀರಿಯಡ್ಸ್ ಅಂತ ಥಿಂಕ್ ಮಾಡಿ, ಆಗ ಜನವರಿಯಿಂದ ನಾವು ಮೇ ತನಕ ಲೆಕ್ಕ ಹಾಕಿದ್ರೆ 4 ತಿಂಗಳಂತ ನಾನು ಹಾಗೆ ನಾರ್ಮಲ್.
ಈಗ ಅಕ್ಟೋಬರ್ ಅಲ್ಲಿ ನೀವು ದೈಹಿಕ ಸಂಪರ್ಕ
ಮಾಡಿದ್ವಿ. ಮತ್ತೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಆ ತನಕ 4 ಮಂತ್ಸ್.
ಜನವರಿ ಪುನಃ ದೈಹಿಕ ಸಂಪರ್ಕ ಮಾಡಿದ್ದೀರಾ?
ಮಾಡಿದ್ದೇವೆ ನಾವು. ಅದು ಮಾಡಿದ್ದೇವೆ.
ಹಾಗೆ ನಿಮ್ಮ ಲೆಕ್ಕದಲ್ಲಿ ಅಕ್ಟೋಬರ್ ಇಂದ ಹೇಳುವಾಗ 7.5 ಈಗ ಜನವರಿ ಲೆಕ್ಕ ಹಿಡಿದ್ರೆ ಆಗುದಿಲ್ಲ.
ಅಕ್ಟೋಬರ್ ಅಂತ 7.5 ತಿಂಗಳು ಬರುದು.
ಆದ್ರೆ ನೀವೀಗ ದೈಹಿಕ ಸಂಪರ್ಕ ಜನವರಿಯಲ್ಲಿ ಮಾಡಿದ್ರು ಸಹ ನೀವು ಅಕ್ಟೋಬರ್ ಅಲ್ಲಿ ನಿಮ್ಮ ಲೆಕ್ಕದಲ್ಲಿ ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂತ.
ಮತ್ತೆ ನಿಮ್ಗೆ ಹೇಗೆ ಗೊತ್ತಾಯ್ತು ನೀವೀಗ ಪ್ರೆಗ್ನೆಂಟ್ ಅಂತ?
ಅದು ಚೂರು ಮೂವ್ಮೆಂಟ್ಸ್ ಎಲ್ಲ ಮಗುದು ಸ್ಟಾರ್ಟ್ ಆಯ್ತು. ಮತ್ತೆ ಹೊಟ್ಟೆ ಚೂರು ದೊಡ್ಡಾಗ್ಲಿಕ್ಕೆ ಸ್ಟಾರ್ಟ್ ಆಗುವಾಗ ಮೇಗೆ ಹಂಗೆ ಚೂರು ಡೌಟ್ ಬಂತು. ಹಾಗೆ ಮತ್ತೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ್ದು ಕಿಟ್ ಅಲ್ಲಿ.
ನೀವು ಮನೆಯಲ್ಲಿ ಕಿಟ್ ಆಗ ಅವನಿಗೆ ಹೇಳಿದೀರಾ ನೀವು ಹೀಗೆ?
ಅವನೇ ತಂದು ಕೊಟ್ಟದ್ದು ಅಂತ ಹೇಳಿದೆ, ಹೀಗೆ ಡೌಟ್ ಉಂಟಂತ ಹೇಳಿ.
ಮೆಡಿಕಲ್ ಕಿಟ್
ಕಿಟ್ ಅವನು ತಂದು ಕೊಟ್ಟದ ಮಾಡಿ, ಅಂದ್ರೆ ತಂದು ಕೊಟ್ಟದ್ದು ಸಂಜೆ, ನೆಕ್ಸ್ಟ್ ದಿನ ಬೆಳಿಗ್ಗೆ ಮಾಡಿದ್ದು. ಆಗಲೇ ಅವನ ಹೇಳಿದ್ದಾನೆ ಪಾಸಿಟಿವ್ ಬಂದಿದೆ ಅಂತ. ಅದಕ್ಕೆ ಅವನು ಹೇಳಿದ, ನಮ್ಮ ಮನೇಲಿ ಗೊತ್ತಾಗುದು ಬೇಡ, ನಿನ್ನ ಅಮ್ಮನ ಹತ್ರ ನಾವು ಇಬ್ಬರು ಮಾತಾಡ್ಲಿಕ್ಕೆ ಹೋಗುವ ಹೇಳಿ, ಅವ್ರ ಹತ್ರ ಏನಾದ್ರು ತೆಗಿಸ್ಲಿಕ್ಕೆ ಆಗ್ತದ ಅಂತ ನೋಡ್ಲಿಕ್ಕೆ.
ಯಾರ ಅಮ್ಮನ ಹತ್ರ?
ನನ್ನ ಅಮ್ಮನ ಹತ್ರ.
ನಿಮ್ಮ ಅಮ್ಮನ ಹತ್ರ.
ಅವನ ಅಪ್ಪ ಅಮ್ಮನಿಗೆ ಹೇಳುದು ಬೇಡ ಅಂತಂದ್ರೆ ಹೇಳಿ ನಾ ಸಾಯ್ತಾನಂತ ಅವನು ಹೇಳಿ. ಅದಕ್ಕೆ ನನ್ನ ಅಮ್ಮನ ಹತ್ರ ಹೇಳುವ ಅಂತ ಅದೇ ದಿನ ಸಂಜೆ ನಂಗೆ ಎಕ್ಸಾಮ್ ಇತ್ತು ಆ ದಿನ. ಎಕ್ಸಾಮ್ ಆಗಿ ಬಂದು ಮತ್ತೆ ಸಂಜೆ ಅವನ ಕಾರಲ್ಲಿ ಕರ್ಕೊಂಡು ಹೋದದ್ದು ನನ್ನನ್ನು ಹಾಸ್ಪಿಟಲ್, ಅಮ್ಮ ಅಲ್ಲಿ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡುದು. ಅಲ್ಲಿ ಹೋಗಿ ಅಮ್ಮನ ಹತ್ರ ಹೀಗೆ ಆಯ್ತು ಅಂತ ಹೇಳಿದ್ದು. ಅವನಲ್ಲಿ ಹೇಳಿದ, ನಾನ್ ಸಾಯ್ತಾನೆ, ನನ್ನ ಅಪ್ಪ ಅಮ್ಮನಿಗೆ ಗೊತ್ತಾಗುದು, ಗೊತ್ತಾದ್ರೆ ನಾನ್ ಸಾಯ್ತಾನೆ.
ಯಾರ ಹತ್ರ ಹೇಳಿದ?
ನನ್ನ ಅಮ್ಮನ ಹತ್ರ ಹೇಳಿದ, ಗೊತ್ತಾದ್ರೆ ನಾನ್ ಸಾಯ್ತಾನೆ ಅಂತ.
ಅಮ್ಮನ ಹತ್ರ.
ಅದಕ್ಕೆ ನನ್ನ ಅಮ್ಮ ಎಂತ ರ್ಯಾಶ್ ಆಗಿ ಎಂತ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ನೆಕ್ಸ್ಟ್ ದಿನ ನಾ ಮ್ಯಾಂಗ್ಳೂರಿಗೆ ಟೆಸ್ಟ್ ಮಾಡ್ಲಿಕ್ಕೆ ಹೋದದ್ದು. ಟೆಸ್ಟ್ ಮಾಡುವಾಗ ಅತ್ತೆನಕ್ಕೆ ಹೋದದ್ದು. ಅಲ್ಲಿ ಅವರು ಹೇಳಿದ್ರು 7.5 ತಿಂಗಳಾಯ್ತು. ಅವನ ಹತ್ರ ನಾವು ಹೇಳಿಲ್ಲ ಆದ್ರೂ ಸಹ, ಅಂದ್ರೆ ಅವನ ಅಲ್ಲಿ ಸಹ ಸುಸೈಡ್ ಮಾಡ್ತಾನೆ ಅಂತ ಹೇಳಿ ಅದೇ ದಿನ ನನ್ನ ಅಮ್ಮ ಅವನ ಅಪ್ಪನಿಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಯಾರು?
ನಾ ಅಮ್ಮನಿಗೆ ಹೇಳಿದ್ವಿ ಅಲ್ಲ.
ನಿಮ್ಮ ಅಮ್ಮ ಅವರ ಅಪ್ಪನಿಗೆ
ಹೇಳಿದಾರೆ. ಅದಕ್ಕೆ ಅವರು ತೆಗಿಸ್ಲಿಕ್ಕೆ ಆಗ್ತದೆ ನೋಡಿ ಅಂತ ಹಣ ಸಹ ಹಾಕಿದ್ದಾರೆ ಅವರಿಗೆ.
ಯಾವ್ದ್ರಲ್ಲಿ ಹಣ ಹಾಕಿದ್ದಾನೆ?
ಗೂಗಲ್ ಪೇ ಅಲ್ಲಿ 10,000 ಹಾಕಿದ್ರು.
ಅಮ್ಮನ ಅಕೌಂಟ್?
ಅಕೌಂಟಿಗೆ.
ಅವರ ಅಪ್ಪ 10,000 ಗೂಗಲ್ ಪೇ ಅಕೌಂಟ್ ಮಾಡಿದ್ದಾರೆ. ಇದು ತೆಗಿಸ್ಲಿಕ್ಕೆ.
ತೆಗಿಸ್ಲಿಕ್ಕೆ ಆಗ್ತದೆ ಅಂತ ನೋಡಿ ಅಂತ ಹೇಳಿ. ಮತ್ತೆ ಟೆಸ್ಟಿಗೆ ಹೋಗುವಲ್ಲಿ ಆಗುದಿಲ್ಲ ಹೇಳಿದ್ದಾರೆ. ಅವನ ಹತ್ರ ನಾವು ಹೇಳಲಿಲ್ಲ. ಅವನ ಹತ್ರ ಆಗ್ತದೆ, ಸೋಮವಾರ ತೆಗಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಹಾಗೆ ಹೇಳಿ ಅವನನ್ನು ಕಳಿಸಿದ್ವಿ ನಾವು. ಅವನ ಅಮ್ಮ ಅವನ ಅಪ್ಪನ ಹತ್ರ ಹೇಳಿದ್ದಾರೆ, ಅದು ಆಗುದಿಲ್ಲ ಅಂತ ಹೇಳಿ, ತೆಗಿಸ್ಲಿಕ್ಕೆ ಆಗುದಿಲ್ಲ, ನೀವು ನೆಕ್ಸ್ಟ್ ದಿನ ಬನ್ನಿ ಮನೆಯಿಂದ ಮಾತಾಡುವ.
ಅಲ್ಲ, ಈಗ ಅವರು ತೆಗಿಸ್ಲಿಕ್ಕೆ ಹೇಳಿದ್ರು, ನೀವು ರೆಡಿ ಇದ್ದೀರಾ ತೆಗಿಸ್ಲಿಕ್ಕೆ?
ತೆಗಿಸುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವನ ಅಪ್ಪನ ಹತ್ರ ನಮ್ಮ ಅದು ಆಗುದಿಲ್ಲ, 7.5 ತಿಂಗಳು ತೆಗಿಸ್ಲಿಕ್ಕೆ ಆಗುದಿಲ್ಲ, ನೀವು ನೆಕ್ಸ್ಟ್ ದಿನ ಬನ್ನಿ ಮಾತಾಡುವ ಅಂತ ಹೇಳಿ ಕರ್ಸಿದ್ದಾರೆ. ನೆಕ್ಸ್ಟ್ ದಿನ ಅವನು ಅವನ ಅಪ್ಪ, ಅವನು ಬರ್ಲಿಲ್ಲ, ಅವನ ಅಪ್ಪ, ಅವನ ಅಮ್ಮ ಮತ್ತೆ ಅವನ ಅಕ್ಕ ಬಂದಿದ್ರು. ಮತ್ತೆ ಇನ್ನೊಬ್ಬರು ಯಾರು ಬಂದ್ರು ಗಂಡಸರು. ಅವರೊಟ್ಟಿಗೆ ನಾವು ಕೆಎಸ್ ಹೆಗ್ಡೆಗೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿಕ್ಕೆ ಅಂತ ಹೋದದ್ದು.
ಎಲ್ರು ಒಟ್ಟಿಗೆ ಹೋದ್ರು?
ಎಲ್ಲ ಹೋದದ್ದು ಒಟ್ಟಿಗೆ. ಅಲ್ಲಿ ಡಾಕ್ಟರ್ ಹೇಳಿದ್ರು 7.5 ತಿಂಗಳು 8 ತಿಂಗಳ ಹತ್ರ ಆಗ್ತದಂತೂ, ತೆಗಿಸ್ಲಿಕ್ಕೆ ಆಗುದಿಲ್ಲ ಅಂತ. ಮತ್ತೆ ಅವ್ರು ಅಲ್ಲಿಂದ ಸಹ ಬಿಡ್ಲಿಲ್ಲ, ಇದು ಕ್ಲಿನಿಕ್ ಗೆ ಹೋಗಿ ಅಲ್ಲಿ ತೆಗಿಲಿಕ್ಕೆ ಆಗ್ತದಂತ ಹೇಳಿದಾರಂತೆ ಬಂಟ್ವಾಳದಲ್ಲಿ. ಅದು ದಿನ ಮಾತಾಡಿ ಹೋಗಿದ್ದಾರೆ. ಆಗುದಿಲ್ಲ ಅಂತ ಹೇಳಿದ ನಂತರ ಸಹ ಹೋಗಿ ಸಂಜೆ ಬಂಟ್ವಾಳಕ್ಕೆ ಒಂದು ಬನ್ನಿ, ಇಲ್ಲಿ ಡಾಕ್ಟರ್ ತೆಗಿತಾರಂತೆ.
ಯಾವ ಡಾಕ್ಟರ್ ಬಂಟ್ವಾಳ ಕ್ಲಿನಿಕ್?
ಗೊತ್ತಿಲ್ಲ, ಯಾರು ಫಾರಿನ್ ಡಾಕ್ಟರ್ ಅಂತ ಹೇಳಿದ್ರು.
ಯಾರು?
ಫಾರಿನ್ ಡಾಕ್ಟರ್ ಯಾರು ಅಂತ.
Foreign doctor?
ಅವರ ಅಮ್ಮನದು ಡೆಲಿವರಿ ಅವರೇ ಮಾಡಿದಂತೆ.
ಯಾರ ಅಮ್ಮನ ಡೆಲಿವರಿ?
ಅವನ ಹುಡುಗನ ಅಮ್ಮನದು ಎರಡು Delivery ಅವರೇ ಮಾಡಿದಂತೆ.
ಹುಡುಗನ ಅಮ್ಮನ delivery.
ಅವರು ತೆಗಿಲಿಕ್ಕೆ ಆಗ್ತದೆ.
ಹೆಸರು ಹೇಳಿದಾರ ಯಾವ ಫಾರಿನ್ ಡಾಕ್ಟರ್ ಅಂತ?
ಗೊತ್ತಿಲ್ಲ, ಹೇಳಿಲ್ಲ.
7.5 ತಿಂಗಳಲ್ಲಿ.
ಅಮ್ಮನ ಹತ್ರ ಮಾತಾಡಿದ್ದು. ತೆಗಿಲಿಕ್ಕೆ ಆಗ್ತದೆ ಬನ್ನಿ, ಬೇಕಾ ನಾ ಕಾರ್ ಮಾಡಿ ಕಳಿಸ್ತೇನೆ ಅಂತ ಸಹ ಹೇಳಿದ್ದಾರೆ.
ಅವರ ಅಮ್ಮ?
ಅವ್ರ ಅಪ್ಪ ಫೋನ್ ಮಾಡಿ ಹೇಳಿದ್ದಾರೆ ಸಂಜೆ. ನನ್ನಮ್ಮ ಇಲ್ಲ ಆಗುದಿಲ್ಲ, ಈಗ ಡಾಕ್ಟರ್ ಹೇಳಿದ್ದಾರೆ ತೆಗಿಲಿಕ್ಕೆಲ್ಲ ಆಗುದಿಲ್ಲ, ಯಾಕಂದ್ರೆ ಅದು ಇಲ್ಲಿಗಲ್ ಅಲ್ಲ, 7.5 ಮಂತ್ಸ್ ಆದ ನಂತರ ಮತ್ತೆ ಇದಕ್ಕೆಲ್ಲ ಪ್ರಾಬ್ಲಮ್ ಆಗ್ತದೆ, ಆಗುದಿಲ್ಲ ಅಂತ ಹೇಳಿದ್ವಿ. ಮತ್ತೆ ನಾವು ಅದೇ ದಿನ ಸಂಜೆ ಪುತ್ತೂರಿಗೆ ಬಂದದ್ದು ನಾವು. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕಂತ ಪುತ್ತೂರಿಗೆ ಬಂದು FIR ಹಾಕ್ಲಿಕ್ಕಂತ. ಆಗ ಸಂಜೆ ಮುಟ್ಲಿಕ್ಕೆ ಆಗುವಾಗಲೇ ಹುಡುಗ ಫೋನ್ ಮಾಡಿದ್ದ, ನನ್ನ ಅಪ್ಪ ಅಮ್ಮ ಇಲ್ಲಿ ಮನೇಲಿ ಇಲ್ಲ, ನನ್ನ ಅಮ್ಮನಿಗೆ ಮಾಡಿದ್ದು, ಮನೇಲಿ ಇಲ್ಲ, ನಾನು ಸಾಯ್ತಾನೆ, ಸುಸೈಡ್ ಮಾಡ್ತಾನೆ ಅಂತ ಹೇಳಿದ್ರು. ಅದಕ್ಕೆ ಅಮ್ಮ ಅಲ್ಲಿ ಹೋಗಿ ಅದಕ್ಕೆ FIR ಹಾಕಿದ್ರು. ಅಂದ್ರೆ ಹುಡುಗ ಹೀಗೆ ಸಾಯ್ತಾನೆ ಹೇಳ್ತಿದ್ದಾನೆ, ನಮ್ಗೆ ಎದುರಿಸ್ತಿದ್ದಾನೆ, ಮತ್ತೆ ಇವರು ಸಹ ಮಗು ತೆಗಿಲಿಕ್ಕೆ ಹೇಳ್ತಿದ್ದಾರೆ, ಮದುವೆ ಮಾಡ್ಲಿಕ್ಕೆ ಒಪ್ತಿಲ್ಲ. ಅವನ ಅಮ್ಮ ಅಲ್ಲೇ ಹೇಳಿದ್ದಾರೆ, ಅಂದ್ರೆ ನಾನ್ ಮದುವೆ ಆಗ್ಲಿಕ್ಕೆ ಒಪ್ಪುದಿಲ್ಲ, ಕನಸು ಸಹ ಕಾಣ್ಬೇಡಿ ನೀವು.
ಎಲ್ಲಿ?
ಟೆಸ್ಟ್ ಹೋದ್ವಿ ಅಲ್ಲ ಹಾಸ್ಪಿಟಲ್ ಅಲ್ಲಿ.
ಹೋದಲ್ಲಿ, KSZಗೆ.
ಅಲ್ಲಿ ಆಗುದಿಲ್ಲ ಹೇಳುವಾಗ ಬೇರೆ ಆಪ್ಷನ್ ಇಲ್ಲ ಅಂತ ಮಾತಾಡುವಾಗ ಅವ್ರ ಅಮ್ಮ ಹೇಳಿದ್ದಾರೆ. ಅಂದ್ರೆ
ಈಗ ನೀವು ಮೊದ್ಲು ಮೇ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿರಲ್ಲ ಈಗ ಪುತ್ತೂರು ಮಹಿಳಾ ಠಾಣೆಗೆ, ಅಲ್ಲಿ ಈಗ ಒಂದು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ. ಆಗ ನೀವು ಮುಚ್ಚಳಿಕೆ ನಿಮ್ಮ ಇಷ್ಟದಲ್ಲಿ, ಯಾಕೆಂದ್ರೆ ಆಗ ನೀವು FIR ಹಾಕಿರ್ಲಿಲ್ಲ.
ಹಾಕ್ಲಿಲ್ಲ ಆಯ್ತು.
ಯಾಕೆ ಆಗ್ಲಿ FIR ಹಾಕಿರ್ಲಿಲ್ಲ?
FIR ಬರ್ದಿದ್ದೇವೆ, ಅರ್ಧ ಬರ್ದಿಟ್ಟು ಹುಡುಗ ನನ್ನ ಮನೆಯಿಂದ ಕರ್ಕೊಂಡ್ ಬಂದಿದ್ದಾರೆ. ಕರ್ಕೊಂಬಂದು ಅವನಪ್ಪ ಫಸ್ಟ್ ಗೆ ಹೇಳಿದ್ರು, ಆ FIR ಅಲ್ಲಿ ಹಾಕ್ಬೇಡಿ, ನನ್ನ ಮಗನ ಲೈಫ್ ಹಾಳಾಗ್ತದೆ, ನಾನು ನಿಮ್ಗೆ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿ. ಮತ್ತೆ ಅವ್ರು ಅಶೋಕ್ ರೈಗೆ ಫೋನ್ ಮಾಡಿ, ಅವ್ರು ಅಶೋಕ್ ರೈ ಹೇಳಿದ್ರು, ನನ್ನ ಅಮ್ಮನ ಹತ್ರ ಹೇಳಿದ್ರು ಮಾತಾಡಿ, ಅವನಿಗೆ FIR ಹಾಕ್ಬೇಡಿ. ಅವ್ರು
ಯಾರು ಅಶೋಕ್ ರೈ? MLA Ashok ರೈಗೆ ಯಾರು ಕಾಲ್ ಮಾಡಿದ್ದು?
ಅವರ ಅಪ್ಪ ಜಗನ್ನಿವಾಸ್ ಕಾಲ್ ಮಾಡಿ ಅವ್ರು ಹೇಳಿ, ನನ್ನ ಅಮ್ಮನ ಹತ್ರ ಅಶೋಕ್ ರೈ ಮಾತಾಡಿದ್ರು ಫೋನ್ ಅಲ್ಲಿ.
ಅವರ ಅಪ್ಪ
ಅವ್ರು ಹೇಳಿದ್ರು, ನೀವು FIR ಹಾಕ್ಬೇಡಿ, ಅವ್ರು ಮದುವೆ ಮಾಡಿ ಕೊಡ್ತಾರಂತೆ, ಈಗ ಬರ್ದು ಕೊಡ್ತಾರೆ. ಅವನಿಗೆ 21 ವರ್ಷ ಆಗ್ಲಿಲ್ಲ ಆಯ್ತು, ಜೂನ್ 23ಕ್ಕೆ 21 ವರ್ಷ ಆಗುದು ಕಾರಣ ಅಷ್ಟು ತನಕ ವೇಟ್ ಮಾಡಿ ಮತ್ತೆ ಅವರೇ ಮಾಡಿ ಕೊಡ್ತಾರೆ ಅಂತ ಹೇಳಿದಕ್ಕೆ ಅವರ ಮುಂದೆ FIR ಹರ್ದಾಕಿದ್ದಾರೆ ಪೊಲೀಸ್. FIR ಹರ್ದಾಕಿ ಅವ್ರು ಮುಚ್ಚಲಿಕ್ಕೆ ಬರೆದು ಕೊಟ್ಟಿದ್ದಾರೆ. 21 ಆದ ನಂತರ ಒಂದು 2 ದಿನ ಬಿಟ್ಟ ನಂತರ ಮದುವೆ ಮಾಡಿ ಕೊಡ್ತಾರೆ ಹಾಗೆ ಅಂತ ಹೇಳಿ.
ಹೌದು, ಈ ಮುಚ್ಚಳಿಕೆಯಲ್ಲಿ ನೋಡಿದೆ ನಾನು 21 ವರ್ಷ
ಮತ್ತೆ ಮಗುಗೆ ಸಹ ಅವ್ರ ಹೆಸರು ಡೆಲಿವರಿ ಯಾವ ಟೈಮ್ ಆದ್ರೂ ಸಹ ಹೆಸರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಅವನದು.
ರೆಡಿ ಇದ್ದಾರೆ.
ರೆಡಿ ಇದ್ದಾರೆ.
ಯಾಕಂದ್ರೆ ಈ ಮುಚ್ಚಳಿಕೆಯಲ್ಲಿ ಉಂಟು ಯಾವ ಟೈಮಿಗೂ ಅವನ ಹೆಸರು ಹಾಕ್ಬೋದು ಮಗುವಿನ ತಂದೆ ಅಂತ.
ಉಂಟು ಹಾಗೆ. ಹಾಕ್ಲಿಕ್ಕೆ ರೆಡಿ ಒಪ್ಪಿಕೊಂಡಿದ್ದಾರೆ ಅಂತೇಳಿ.
ಆಗ ನೀವು ಶಾಸಕರಿಗೆ ಗೌರವ ಕೊಟ್ಟು ಎರಡು ಕಡೆಯವರು ಸಹ ಮಾತಾಡಿ ಈ ಮುಚ್ಚಳಿಗೆ ಬರ್ಕೊಂಡು ಬಂದಿರಿ.
ತೆಗ್ದಿದ್ದಾರೆ. ಬರ್ದು ಕೊಟ್ಟಿದ್ದಾರೆ.
ಆ ನಂತರ ಇವರು ಒಪ್ಲಿಲ್ಲ.
ಆ ನಂತರ ಮತ್ತೆ ಆಗ್ತದೆ ಆಗ್ತದೆ ಅಂತೆಲ್ಲ ಇತ್ತು, ಸರಿಯಲ್ಲಿ ಇತ್ತು. ನಾವು ಸಹ ಅವರು ಸಹ ಮತ್ತೆ ಫೋನ್ ಅಲ್ಲಿ ಮಾತಾಡ್ತಿದ್ರು ಸರಿಯಲ್ಲಿ, ಅಂದ್ರೆ ಹುಷಾರಿದ್ದಾರೆ ಹಾಗೆಲ್ಲ ಕೇಳಿ, ಅಂದ್ರೆ ಸ್ವಲ್ಪ ಒಳ್ಳೇದಲ್ಲೇ ಇದ್ದಾಗೆ ಮಾಡ್ತಿದ್ರು. ಮತ್ತೆ ವಾಪಸ್ ಎಷ್ಟು 23ಕ್ಕೆ ಅವನಿಗೆ 21 ಆಗುದಲ್ಲ, 22ರ ದಿನ ಹಿಂದೆ ಹಿಂದಿನ ದಿನ ಕಾಲ್ ಮಾಡಿ, ಹಿಂದಿನ ದಿನ ಅಲ್ಲ, 21ಕ್ಕೆ ಕಾಲ್ ಮಾಡಿದ್ರು. ಕಾಲ್ ಮಾಡಿ ರಿಜಿಸ್ಟರ್ ಆಗ್ಲಿಕ್ಕೆ ಟೈಮ್ ಆಯ್ತಲ್ಲ, ಎಂತ ಸುದ್ದಿ ಅಂತ ಹೇಳಿ, ಅಂದ್ರೆ ಸುದ್ದಿ ಇಲ್ಲ ಆಯ್ತು.
ಯಾರು ಕಾಲ್ ಮಾಡಿದ್ದು?
ಅಮ್ಮ ಕಾಲ್ ಮಾಡಿದ್ರು.
ಅಮ್ಮ ಕಾಲ್ ಮಾಡಿದ್ರು.
ಎಂತ ರಿಜಿಸ್ಟರ್ ಹತ್ರ ಬಂತಲ್ಲ ಡೇಟ್, ಎಂತ ಮಾಡುದು, ಸುದ್ದಿ ಇಲ್ಲ ನಿಮ್ಮದು ಅಂತಂದು ಕೇಳುವಾಗ ಅವ್ರು ಹೇಳಿದ್ರು, ಅಂದ್ರೆ ಹುಡುಗ ಹುಡುಗಿ ಒಮ್ಮೆ ಮಾತಾಡ್ಲಿ. ಅದಕ್ಕೆ ಅಮ್ಮ ಹೇಳಿದ್ರು ಮಾತಾಡ್ಲಿಕ್ಕೆ ಇನ್ನೆಂತ ಇಲ್ಲ, ಆಯ್ತಲ್ಲ.